ಹಾಯ್ ಫ್ರೆಂಡ್ಸ್, ನಮಸ್ತೆ ಫ್ರೆಂಡ್ಸ್. ನಾರ್ಮಲ್ ಬ್ಲೌಸ್ ಕಟ್ಟಿಂಗ್ ತೋರಿಸ್ತಾ ಇದ್ದೀನಿ. ತ್ರೀ ಡಾಟ್ಸ್ ಬ್ಲೌಸ್ನ ಮೊದಲಿಗೆ ನಾವು ಬ್ಲೌಸ್ ಪೀಸ್ನ ಯಾವ ಥರ ಹಾಕ್ಕೋಬೇಕು ಆ ಥರ ಹಾಕ್ಕೋಬೇಕು. ಲೈನಿಂಗ್ ಪೀಸಲ್ಲಿ ನಾನು ತೋರಿಸ್ತಾ ಇದ್ದೀನಿ. ಒಂದು ಹಾಫ್ ಇಂಚ್ ಕೆಳಗಡೆ ಬಿಟ್ಟು ಈಗ ಫುಲ್ ಲೆಂತ್ ಎಷ್ಟು ಬೇಕೋ ಅವರ ಬ್ಲೌಸ್ ಅಳತೆಯಲ್ಲಿ ನಾನು ತೊಗೊತಾ ಇದ್ದೀನಿ. ನೋಡಿ, ಈಗ ತೋರಿಸ್ತಾ ಇದ್ದೀನಿ. ಫುಲ್ ಲೆಂತು ಆ ಥರ ತೊಗೋಬೇಕು. ಈಗ ಅಲ್ಲಿ ಮಾರ್ಕ್ ಮಾಡಿದ್ದೀವಲ್ವ, ಅದರಿಂದ ಸ್ವಲ್ಪ ಮೇಲಕ್ಕೆ ಒಂದು ಹಾಫ್ ಇಂಚ್ ತೊಗೋಬೇಕಾಗುತ್ತೆ. ಅಲ್ಲಿ ನಾವು ಸ್ಟಿಚ್ ಮಾಡುವಾಗ ಕಚ್ಚಾ ಅಲ್ಲಿ ಸ್ಟಿಚ್ ಮಾಡುವಾಗ ಹೋಗುತ್ತೆ, ಅದಕ್ಕೆ ನಾವು ತೊಗೊತಾ ಇದ್ದೀವಿ. ಈಗ ಒಂದು ಲೈನ್ ಹಾಕ್ಕೊತಾ ಇದ್ದೀನಿ. ಈಗ ಶೋಲ್ಡರ್ ಹತ್ರ ತೋರಿಸ್ತಾ ಇದ್ದೀನಿ ನೋಡಿ. ಅವ್ರ ಶೋಲ್ಡರ್ ನೋಡಿಕೊಂಡು ಎಷ್ಟಿದೆ ಅಂತ ನೋಡಿಕೊಂಡು ನಾವು ತೊಗೋಬೇಕಾಗುತ್ತೆ. ಫಸ್ಟು ನಾವು 2.5 ತೊಗೊತಾ ಇದ್ದೀನಿ. ಇದು 43 ಸೈಜ್ ಬ್ಲೌಸ್ನ ಸ್ಟಿಚ್ ಮಾಡ್ತಾ ಇರೋದು. ಈಗ 3 ಇಂಚ್ ತೊಗೊತಾ ಇದ್ದೀನಿ. ಟೋಟಲ್ ನೆಕ್ಕು ಶೋಲ್ಡರ್ ಎರಡು ಸೇರಿಸಿ 5.5 ಬರುತ್ತೆ. ಈಗ 6 ಇಂಚ್ ತೊಗೊತಾ ಇದ್ದೀನಿ. ನಾರ್ಮಲಾಗಿ ದೊಡ್ಡ ಸೈಜ್ ಅವ್ರಿಗೆಲ್ಲ 6 ಇಂಚೇ ಬರುತ್ತೆ. ಇನ್ನು ಚಿಕ್ಕ ಸೈಜು ಒಂದು 30, 32 ಸೈಜ್ ಅವ್ರಿಗೆಲ್ಲ 5.5, 5 ಒಳಗಡೆನೇ ಇರುತ್ತೆ ಸ್ಲೀವ್ ಹತ್ರ. ಈಗ ನಮ್ಮದು ಚೆಸ್ಟ್ ಅಳತೆ ನಾವು ಎರಡು ಥರನೂ ತೊಗೋಬೋದು. ಒಂದು ಬ್ಲೌಸಲ್ಲಿ ಉಕ್ಸ್ ಪಟ್ಟಿ ಇರುತ್ತಲ್ವ, ಅಲ್ಲಿ ಸಹ ತೊಗೋಬೋದು. ಇಲ್ಲ ನಾವು ಅವ್ರದ್ದು ಸೆಲ್ಫ್ ಬಾಡಿ ಮೆಜರ್ಮೆಂಟ್ ತೊಗೊಂಡು ಸಹ ನಾವು ನೋಡ್ಕೋಬೋದಾಗುತ್ತೆ. ನಾನು 43 ಇಂಚ್ ಇತ್ತು ಅವ್ರದ್ದು ಚೆಸ್ಟ್ ಅಳತೆ ಅನ್ನೋದು. ನಾನು ಅದಕ್ಕೆ ಸುತ್ತಳತೆ ನೋಡಿ ನಾಲ್ಕು ಭಾಗ, ಅದರಲ್ಲಿ ಒಂದು ಭಾಗ ತೊಗೋಬೇಕು, 4 ಭಾಗ ಮಾಡಿ. ಈಗ 11 ಏನೋ ಬರ್ತಾಯಿದೆ. ಸ್ವಲ್ಪ ಲೂಸಾಗಿರಲಿ ಅಂತ ಹೇಳಿದ್ರು, ಅದಕ್ಕೆ ನಾನು 11 ಇಡ್ತಾಯಿದ್ದೀನಿ. ಎಕ್ಸ್ಟ್ರಾ ಕಚ್ಚಾಗೋಸ್ಕರ 3 ಇಂಚು ಇಟ್ಟಿದ್ದೀನಿ. ಈಗ ಸೊಂಟದ ಹತ್ರ ಸಹ ಅವ್ರದ್ದು ಮೆಜರ್ಮೆಂಟ್ ನಾನು ತೊಗೊಂಡೆ, ಅಲ್ಲಿ 33 ಬಂತು ರೌಂಡು. ಅದಕ್ಕೆ ನಾನು 4 ಭಾಗದಲ್ಲಿ ಒಂದು ಭಾಗ ಮಾಡಿ ಇಡ್ತಾಯಿದ್ದೀನಿ. ಫ್ರೆಂಡ್ಸ್, ಅವ್ರದ್ದು ಅಳತೆ ಬ್ಲೌಸು ಸ್ವಲ್ಪ ಟೈಟ್ ಅಂತ ಹೇಳಿದ್ರು, ಅದಕ್ಕೆ ನಾನು ಸೆಲ್ಫ್ ಬಾಡಿ ಮೆಜರ್ಮೆಂಟ್ ತೊಗೊಂಡೆ. ಆಗ ಎಲ್ಲ ನಾನು ಮಾರ್ಕ್ ಬರ್ಕೊಂಡು ಇಟ್ಕೊಂಡೆ. ಅದಕ್ಕೆ ನಾನು 4 ಭಾಗದಲ್ಲಿ ಒಂದು ಭಾಗ ಮಾತ್ರ ಮೆಜರ್ಮೆಂಟ್ ಟೇಪಲ್ಲಿ ತೊಗೊತಾ ಇದ್ದೀನಿ. ಈಗ ಬ್ಯಾಕ್ ಡೀಪ್ ಅನ್ನೋದು ತೊಗೊತಾ ಇದ್ದೀನಿ. ನಾವು ಸೆಲ್ಫ್ ಅವ್ರ ಬಾಡಿ ಮೆಸರ್ಮೆಂಟ್ ಸಹ ತಗೊಂಡು ಸಹ ನಾವು ಬರೆದಿಕ್ಕೊಂಡ್ರೆ ಅದರಲ್ಲಿ ಸಹ ನಾವು ಅಳತೆ ಅನ್ನೋದು ತೊಗೋಬೋದಾಗುತ್ತೆ ಫ್ರೆಂಡ್ಸ್. ನಾನು ಅದೇ ಥರ ಮಾಡ್ತಾಯಿದ್ದೀನಿ ಈ ಬ್ಲೌಸು. ಅವ್ರದ್ದು ಅಳತೆ ಬ್ಲೌಸು ಸ್ವಲ್ಪ ಜಾಸ್ತಿ ತುಂಬಾ ಟೈಟ್ ಇತ್ತು, ಅವ್ರಿಗೆ ಆಗ್ತಾಯಿರಲಿಲ್ಲ ಈ ಬ್ಲೌಸು ಫ್ರಂಟ್ ಭಾಗದಲ್ಲಿ. ಅದಕ್ಕೆ ನಾನು ಅವ್ರದ್ದು ಸೆಲ್ಫ್ ಬಾಡಿ ಮೆಸರ್ಮೆಂಟನ್ನು ತೊಗೊಂಡೆ. ಈಗ ನೋಡಿ ಬ್ಯಾಕ್ ಡೀಪ್ ತೊಗೊತಾ ಇದ್ದೀನಿ, 2.5 ಏನೋ ಇದೆ ಫ್ರೆಂಡ್ಸ್. ಈಗ ಅಲ್ಲಿ ಬೈ ಚಾನ್ಸ್ ಅವ್ರಿಗೇನಾದರೂ ಶೋಲ್ಡರ್ ಹತ್ರ ಲೂಸ್ ಇದೆ ಅಂತ ಹೇಳ್ತಾ ಇದ್ದಾರೆ, ಅವರು ಏನಾದರೂ ಜಾರ್ತಾ ಇದೆ ಈ ಥರ ಅಂದರೆ ನಾವು ಮೇಲೆ ನಾವೀಗ ನೆಕ್ ಆ್ಯಂಡ್ ಶೋಲ್ಡರ್ ತೊಗೊಂಡಿದ್ದೀವಲ್ವ, ಅಲ್ಲಿ ಒಂದು 3/4 ಇಂಚನ್ನ ನಾವು ಹಾಫ್ ಇಂಚ್ ಯಾವಾಗಲೇ ಹಾಫ್ ಇಂಚ್ ಸ್ಟಿಚ್ ಮಾಡ್ಕೊಂಡು ಹೋಗ್ತೀವಲ್ವ, ಅಲ್ಲಿ 1 ಇಂಚಾಗಲಿ 3/4 ಇಂಚಾಗಲಿ ತೊಗೊಂಡು ನಾವು ಸ್ಟಿಚ್ ಮಾಡ್ಕೊಂಡೋದ್ರೆ ನೀಟಾಗಿ ಕುತ್ಕೊಳುತ್ತೆ ಫ್ರೆಂಡ್ಸ್. ಯಾವುದೇ ಕಾರಣಕ್ಕೂ ಅಲ್ಲಿ ಜಾರೋದಿಲ್ಲ. ಹಾಗೆ ಸ್ಲೀವ್ ಹತ್ರನೂ ಅಷ್ಟೇ, ಸ್ಲೀವ್ ಹತ್ರ ನೋಡ್ಕೋಬೇಕು ನಾವು. ಸ್ಲೀವಲ್ಲಿ ಅಲ್ಲಿ ನಾವು ರೌಂಡು ಜಾಯಿಂಟ್ ಮಾಡಿರ್ತೀವಲ್ವ, ಅಲ್ಲಿ ನೋಡ್ಕೋಬೇಕು ನಾವು ಎಷ್ಟು ಅವ್ರಿಗೆ ರೌಂಡು ಬಂದಿದೆ, ಸ್ಲೀವ್ ರೌಂಡ್ ಬಂದಿದೆ ಅನ್ನೋದು ರೆಡಿ ಎಷ್ಟು ಬಂದಿದೆ ಅನ್ನೋದು ನೋಡ್ಕೋಬೇಕು ಫ್ರೆಂಡ್ಸ್. ಅದು ರೆಡಿ ನಾವು ನೋಡ್ಕೊಂಬಿಟ್ರೆ ನೀಟಾಗಿ ಕುತ್ಕೊಳುತ್ತೆ, ಯಾವುದೇ ಕಾರಣಕ್ಕೂ ಅಲ್ಲಿ ಸೊಂಕಾಗಿ ಕಾಣಿಸೋದಿಲ್ಲ. ನೋಡಿ ಈಗ 1.5 ತೊಗೊತಾ ಇದ್ದೀನಿ. ನೋಡಿ ಈಗ ತೋರಿಸ್ತಾ ಇದ್ದೀನಿ. ಉಕ್ಸು ನಾವು ಬ್ಯಾಕಲ್ಲೂ ತೊಗೋಬೋದು, ಇಲ್ಲ ಉಕ್ಸ್ ಪಟ್ಟಿ ಹತ್ರನೂ ತೊಗೋಬೋದು. ಸ್ಲೀವನ್ನು ಬ್ಯಾಕ್ ಸ್ಲೀವ್ ಅದು ತೊಗೋಬೋದು, ಫ್ರಂಟ್ ಸ್ಲೀವ್ ಅದು ಮುಂದೆ ತೊಗೋಬೋದು. ನಾನು ಉಕ್ಸ್ ಹತ್ರನೇ ತೊಗೊತಾ ಇದ್ದೀನಿ ಸ್ಲೀವ್ ಅನ್ನೋದನ್ನು. ಬ್ಯಾಕಲ್ಲಿ ತೊಗೊಂಡ್ರೆ ಕರೆಕ್ಟಾಗಿ ನಾವು ತೊಗೋಬೇಕಾಗುತ್ತೆ. ಫ್ರಂಟಲ್ಲಿ ತೊಗೊಂಡ್ರೆ ಮಾತ್ರ ಒಂದು ಹಾಫ್ ಇಂಚ್ ಲೆಸ್ ಮಾಡಿ ತೊಗೋಬೇಕಾಗುತ್ತೆ. ನಾವು ಅಲ್ಲಿ ಎಷ್ಟು ಬಂದಿದೆಯೋ ಅದರಲ್ಲಿ ಹಾಫ್ ಇಂಚ್ ನಾವು ಲೆಸ್ ಮಾಡಿ ತೊಗೋಬೇಕಾಗುತ್ತೆ ಫ್ರೆಂಡ್ಸ್. ನೋಡಿ ಈಗ ತೋರಿಸಿದ್ದೀನಲ್ವ, ಆ ಥರ ನಾವು ಡ್ರಾ ಮಾಡ್ಕೋಬೇಕಾಗುತ್ತೆ. ಕರ್ವ್ ಅನ್ನೋದು ಆ ಥರ ತೊಗೋಬೇಕು. ನೋಡಿ ಈಗ ತೋರಿಸ್ತಾ ಆ ಥರ ನಾವು ನೋಡ್ಕೋಬೇಕಾಗುತ್ತೆ ಟೇಪಲ್ಲಿ ಮೆಸರ್ಮೆಂಟ್ ಅನ್ನೋದು. ಅವ್ರದ್ದು ಸ್ಲೀವ್ ರೌಂಡು ಅಂದರೆ ರೆಡಿ ನಾವು ಸ್ಟಿಚ್ ಮಾಡುವಾಗ ಹೋಗುತ್ತಲ್ವ, ಅದನ್ನು ತೋರಿಸ್ತಾ ಇದ್ದೀನಿ. ಎಲ್ಲಿಗೆ ನಾವು ಸ್ಟಿಚ್ ಮಾಡ್ಕೋಬೇಕಾಗುತ್ತೆ, ಅದು ಕರೆಕ್ಟಾಗಿ ಇದೆಯೋ ಇಲ್ವೋ ಅಂತ ನೋಡ್ಕೋಬೇಕು. ಅದೇನಾದರೂ ಸ್ವಲ್ಪ ಕಮ್ಮಿ ಇದೆ ಅಂದರೆ ಒಂದು ಸ್ವಲ್ಪ ಹಾಫ್ ಇಂಚು ಮೇಲೆ ತೊಗೊಂಡು ನಾವು ಮಾಡ್ಕೋಬೇಕಾಗುತ್ತೆ. ನೋಡ್ಕೊಂಡು ತಗೊಳ್ಳಿ.
ಈಗ ಬ್ಯಾಕ್ ಡಾಟ್ಸ್ ಇಡ್ತೀವಲ್ವ, ಅದನ್ನು ತೋರಿಸ್ತಾ ಇದ್ದೀನಿ. ಶೋಲ್ಡರಿಂದ ಕೆಳಗಡೆ ಈಗ ನಾವು ಬ್ಯಾಕ್ ಡೀಪ್ ತೊಗೊಂಡಿರ್ತೀವಲ್ವ, ಅದರಲ್ಲಿ ಸ್ವಲ್ಪ ಕಾಲಿಂಚು ಸ್ವಲ್ಪ ಭಾಗದಲ್ಲಿ ತೊಗೊಂಡು ಒಂದು ನಾನು ಸ್ಟಿಚ್ ಮಾಡುವಾಗ ತೋರಿಸ್ತೀನಿ. ಇದು ಬ್ಯಾಕ್ ಡೀಪ್, ಇದು ಬ್ಯಾಕ್ ಡಾಟ್ಸ್ ಅನ್ನೋದು ಆಲ್ರೆಡಿ ನಾನು ಅಲ್ಲಿ ಮಾರ್ಕ್ ಮಾಡಿದ್ದೀನಿ. ಅದು ಮಾರ್ಕ್ ಮಾಡಿಕೊಂಡ್ರೆ ಸಾಕು. ಅಲ್ಲಿ ಒಂದು ಹಾಫ್ ಇಂಚು ಎಲ್ಲರಿಗೂ 3, 3.5 ಇಂಚು ಲೆಂತ್ ತೊಗೊಂಡು ಒಂದು ಹಾಫ್ ಇಂಚು ಸ್ಟಿಚ್ ಮಾಡಿಕೊಂಡ್ರೆ ಸಾಕು, ಸರಿಯಾಗುತ್ತೆ ಫ್ರೆಂಡ್ಸ್. ನೋಡ್ಕೊಳ್ಳಿ, ನೀವು ನೋಡಿಕೊಂಡು ತೊಗೊಳ್ಳಿ. ನಾನು ಹಾಫ್ ಇಂಚ್ ಯಾವಾಗಲೂ ನಾನು ಹಾಫ್ ಇಂಚಿಂದ ನಾನು ಸ್ಟಿಚ್ ಮಾಡ್ಕೊಂಡು ಹೋಗ್ತೀನಿ. ಆ ಥರ ಕಟ್ ಮಾಡ್ಕೋಬೇಕು ಬ್ಯಾಕ್ ಇದು. ಈಗ ಬ್ಯಾಕ್ ಪೀಸ್ನ ಇಟ್ಕೊಂಡು ನಾನು ಫ್ರಂಟ್ ಪೀಸ್ನ ಕಟ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನಾನು ಸ್ಲೀವ್ ಅನ್ನೋದು ಲಾಸ್ಟಲ್ಲಿ ತೊಗೊತೀನಿ ನೋಡಿ. ಆ ಥರ ಹಾಕ್ಕೊಂಡು ಈಗ ಯಾವಾಗಲೂ ನಾನು 2 ಇಂಚನ್ನು ಫೋಲ್ಡ್ ಮಾಡಿಕೊಂಡೆ ನಾನು ಫ್ರಂಟ್ ಭಾಗನ ಕಟ್ ಮಾಡೋದು ನೋಡಿ ಈಗ ತೋರಿಸ್ತಾ ಇದ್ದೀನಿ. ಆ ಥರ 2 ಇಂಚನ್ನ ತೊಗೊಂಡು ಫೋಲ್ಡ್ ಮಾಡ್ಕೋಬೇಕು. ಆ ಥರ ಫೋಲ್ಡ್ ಮಾಡಿಕೊಂಡು ನಾನು ತೊಗೊತಾ ಇದ್ದೀನಿ. ಅವ್ರಿಗೆ ಬೆಲ್ಟ್ ಬೇಕು ಅಂದರೆ ನಾನು ಈ ಥರ ತೊಗೊತೀನಿ, ಬೇಡ ಅಂದರೆ ನಾರ್ಮಲಾಗಿ ಫ್ರಂಟು ಬ್ಯಾಕ್ ಪೀಸ್ನ ಇಟ್ಕೊಂಡು ಫ್ರಂಟ್ ಪೀಸ್ನ ಕಟ್ ಮಾಡಿಕೊಂಡು ಒಂದು ಅದೇ ನಾರ್ಮಲಾಗಿ ನಾವು ಲೈನಿಂಗ್ ಪೀಸ್ನ ತೊಗೊಂಡು ನಮ್ಗೆ ಎಷ್ಟು ಲೆಂತ್ ಎಷ್ಟು ವಿಡ್ತ್ ಬೇಕು ಅದು ನೋಡಿಕೊಂಡು ಲೆಂತ್ 1-1.5 ಇಂಚ್ ಲೆಂತ್ ತೊಗೊಂಡು ಕಟ್ ಮಾಡ್ಕೊಂಡೋಗಿ ಅಲ್ಲಿ ಸ್ಟಿಚ್ ಮಾಡ್ಕೊತೀವಿ ಫ್ರೆಂಡ್ಸ್. ನಾನು ಒಂದು ಬ್ಲೌಸ್ನ ಸ್ಟಿಚ್ ಮಾಡಿ ತೋರಿಸ್ತೀನಿ. ಈಗ ಎಲ್ಲ ನಾನು ಮಾರ್ಕ್ ಮಾಡ್ಕೊತಾ ಇದ್ದೀನಿ ಬ್ಯಾಕ್ ಪೀಸ್ ಅನ್ನೋದನ್ನು ಫ್ರಂಟ್ ಪೀಸ್ಗೆ ನೀಟಾಗಿ. ಇದು ದೊಡ್ಡ ಸೈಜ್ ಅಂದರೆ 36, 37, 38, 40ರ ಮೇಲೆ ಇರುತ್ತಲ್ವ ಫ್ರೆಂಡ್ಸ್, ಅವ್ರಿಗೆ ಕ್ರಾಸಾಗಿ ನಾವು ಹಾಕ್ಕೊಂಡ್ರೆ ಶೇಪ್. ಈಗ ನೋಡು, ನಾನು ಕ್ರಾಸಾಗಿ ಹಾಕ್ಕೊಂಡು ನಾನು ಮಾರ್ಕ್ ಮಾಡ್ಕೊತೀನಿ. ಈ ಥರ ಹಾಕ್ಕೊಂಡ್ರೆ ಅವ್ರಿಗೆ ಸರೋಗುತ್ತೆ ಫ್ರೆಂಡ್ಸ್. ಚಿಕ್ಕ ಸೈಜ್ ಇರೋರಿಗೆ ನಾರ್ಮಲಾಗಿ ನಾವು ಪೀಸ್ನ ಹಾಕ್ಕೊಂಡು ಕಟ್ ಮಾಡ್ಕೋಬೇಕಾಗುತ್ತೆ. ಈಗ ಬ್ಯಾಕ್ ಪೀಸ್ ನಾವು ಯಾವ ಥರ ಕಟ್ ಮಾಡಿಕೊಂಡು ಅದೇ ಥರ ಫ್ರಂಟ್ ಪೀಸ್ನು ಸಹ ಕಟ್ ಮಾಡ್ಕೋಬೇಕಾಗುತ್ತೆ. ಇದು ಸ್ವಲ್ಪ ಸೈಜ್ ಚೆಸ್ಟ್ ಸೈಜ್ ಜಾಸ್ತಿ ಇರೋರಿಗೆ ಈ ಥರ ಕ್ರಾಸಾಗಿ ನಾವು ಕಟ್ ಮಾಡ್ಕೋಬೇಕು. ನೋಡಿ, ಈಗ ನಾನು ಆ ಥರ ಉಕ್ಸು ಪಟ್ಟಿ ಇರುತ್ತಲ್ಲ ಅದನ್ನ ಹಾಕ್ಕೊಂಡು ಫ್ರಂಟ್ ಪೀಸ್ನ ಫ್ರಂಟ್ ಡೀಪ್ ಬಂದು ಅದು ನೋಡ್ಕೊಂಡು ನಾವು ಕಟ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಈಗ ಅಲ್ಲಿ ಡಾಟ್ಸ್ ಇದೆಯಲ್ವಾ, ಅದನ್ನು ಮತ್ತು ಇದು ಇಲ್ಲಿ ಸ್ಟಿಚ್ ಮಾಡುವಾಗ ಹೋಗುತ್ತೆ, ಅದನ್ನ ನೋಡಿಸ್ತದೆ ನೋಡಿ. ಆ ಥರ ನೋಡ್ಕೊಂಡು ನಾವು ಒಂದು ಕೆಳಗಡೆ ಒಂದು ಹಾಫ್ ಇಂಚ್ ಡೌನ್ ಡೌನಲ್ಲಿ ಮಾರ್ಕ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಈಗ ಮಾರ್ಕ್ ಮಾಡಿದ್ದೀನಿ. 4 ಇಂಚ್, 3.5 ಇಂಚು, 4.5 ಸಾರಿ 3.5 ಇಂಚು 4 ಇಂಚು ಒಳಗಡೆನೇ ಇರುತ್ತೆ ಎಲ್ಲರಿಗೂ ಅಲ್ಲಿ.
ಫ್ರಂಟಲ್ಲಿ ಬಸ್ ಡಾಟ್ ಕೊಟ್ಕೊತೀವಲ್ಲ ಅದನ್ನು ನೋಡಿ 4 ಇಂಚು ತಗೊಂಡು ನಾನು 2.5 ಇಂಚಿಗೆ ನಾವು ಅಲ್ಲಿ ಸ್ಟಿಚ್ ಮಾಡ್ಕೋಬೇಕಾಗುತ್ತೆ. ಒಂದು ಇಂಚನ್ನ ತಗೊಂಡು 2.5 ಇಂಚಲ್ಲಿ ಸ್ಟಿಚ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಅಲ್ಲಿ 1 ಇಂಚ್ ತಗೊಂಡು ನಾನು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಈಗ ಶೇಪನ್ನು ತೆಗಿತಾ ಇದ್ದೀನಿ. ಆ ಥರ ತಗೊಂಡೋಗ್ಬೇಕು. ಈಗ ಸ್ಲೀವ್ ಹತ್ರ ಒಂದು ಹಾಫ್ ಇಂಚು, ಇದು ಫ್ರಂಟ್ ಪೀಸ್ ಅಲ್ವಾ, ಅದಕ್ಕೆ ನಾವು ಒಂದು ಹಾಫ್ ಇಂಚನ್ನ ಕೆಳಗಡೆ ಮಾರ್ಕ್ ಮಾಡಿ ತೊಗೊತಾ ಇದ್ದೀವಿ. ನೋಡಿ, ಈಗ ಅಲ್ಲಿ 1 ಇಂಚ್ ಬಂದಿದೆ ಇಲ್ವ ಅಂತ ನೋಡಿಕೊಂಡು ಬಂದಿದೆ ಅಲ್ವಾ. ನೋಡಿ, ಈಗ ಅಲ್ಲಿ ಡ್ರಾ ಮಾಡ್ಕೊತಾ ಇದ್ದೀನಿ. ಆ ಥರ ಡ್ರಾ ಮಾಡ್ಕೊಂಡು ಕಟ್ ಮಾಡ್ಕೋಬೇಕಾಗುತ್ತೆ. ಈಗ ಬ್ಯಾಕ್ ಡಾಟ್ಸು ಹಾಗೆ 3 ಡಾಟ್ಸ್ ಯಾವ ಥರ ಬರುತ್ತೆ ಅಂತ ಸಹ ತೋರಿಸ್ತೀನಿ. ನಾನಿಲ್ಲಿ ಡ್ರಾ ಮಾಡೋದಿಲ್ಲ, ಬ್ಲೌಸಲ್ಲಿ ಕಟ್ ಮಾಡುವಾಗ ತೋರಿಸ್ತೀನಿ, ಸಾರಿ ಸ್ಟಿಚ್ ಮಾಡುವಾಗ ತೋರಿಸ್ತೀನಿ. ನೋಡಿ, ಈಗ ಅಲ್ಲೊಂದು ಹಾಫ್ ಇಂಚ್ ಮೇಲೆ ಬಿಟ್ಟು ನಾನು ಕಟ್ ಮಾಡ್ಕೊತಾ ಇದ್ದೀನಿ. ಯಾಕೆಂದರೆ ಅಲ್ಲಿ ನಾವು ಸ್ಟಿಚ್ ಮಾಡುವಾಗ ಹೋಗುತ್ತೆ, ಏನಾದರೂ ಪೈಪಿಂಗ್ ಏನಾದರೂ ಕೊಡಬೇಕು, ಏನಾದರೂ ಅಲ್ಲಿ ಏನಾದರೂ ಕೊಟ್ಕೋಬೇಕಂದ್ರೆ ಸಹ ಹೋಗುತ್ತಲ್ವ, ಅದಕ್ಕೆ ನಾನು ಅಲ್ಲಿ ಸ್ವಲ್ಪ ಕಾಲು ಇಂಚ್ ಬಿಟ್ಟು ಕಟ್ ಮಾಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಈ ಥರ. ನೋಡಿ, ಈಗ ಇಲ್ಲಿ ಡಾಟ್ ಬರುತ್ತಲ್ವ, ಅದಕ್ಕೆ ಆ ಥರ ಅವೆರಡನ್ನೂ ಆಫ್ ಮಾಡಿಕೊಂಡು ಅಲ್ಲಿ ಸ್ವಲ್ಪ ಕಟ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಆ ಥರ ಅಲ್ಲೊಂದು 2.5 ಇಂಚ್, 2 ಇಂಚ್ ತೊಗೊಂಡು ನಾವು ಒಂದು ಕಾಲು ಇಂಚ್ ತೊಗೊಂಡು ಸ್ಟಿಚ್ ಮಾಡ್ಕೋಬೋದು. ಈಗ ಬಸ್ ಡಾಟು ನಮಗೆ ಮುಖ್ಯವಾಗಿ ಬೇಕಾಗಿದ್ದು ಬಸ್ ಡಾಟ್ ಅನ್ನೋದು ನಾವು ನೀಟಾಗಿ ಕೊಟ್ಕೊಂಡ್ರೆ ಇನ್ನು 2 ಡಾಟ್ ಅನ್ನೋದು ನೀಟಾಗಿ ಕೊಟ್ಕೋಬೋದು ಫ್ರೆಂಡ್ಸ್. ಬಸ್ ಡಾಟ್ ಮೈನ್ ನಮಗೆ ಬಸ್ ಡಾಟ್ ಅನ್ನೋದು ನೀಟಾಗಿ ಕೊಟ್ಕೋಬೇಕಷ್ಟೇ. ನೋಡಿ, ಆ ಥರ ಕಟ್ ಮಾಡಿಕೊಂಡ್ರೆ ನಮ್ಗೆ ಗೊತ್ತಾಗ್ಬಿಡುತ್ತೆ ಬಸ್ ಡಾಟ್ ಎಲ್ಲಿಗೆ ಬರುತ್ತೆ ಅಂತ. ನೋಡಿ, ಆ ಥರ ತೊಗೋಬೇಕಾಗುತ್ತೆ. ಆ ಥರ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ನಾವು ನಮಗೆ ಮೈನ್ ಬೇಕಾಗಿರೋದು ಬಸ್ ಡಾಟ್ ಅನ್ನೋದು ನಾವು ಕೊಟ್ಕೊಂಡ್ರೆ ಆ 2 ಡಾಟ್ ನಾವು ಕೊಟ್ಕೊಂಡು ಹೋಗ್ಬೋದು ಫ್ರೆಂಡ್ಸ್. ಈಗ ಕ್ರಾಸ್ ಬೆಲ್ಟ್ನ ತೋರಿಸ್ತಾ ಇದ್ದೀನಿ. ಅವ್ರಿಗೆ ಎಷ್ಟು ಬರುತ್ತೆ ಕೆಳಗಡೆ ಬಸ್ ಡಾಟ್ ಎಲ್ಲ ಕೊಟ್ಕೊತೀವಲ್ಲ ಆ ಜಾಗದಲ್ಲಿ ನಾವು ಅಳತೆ ತೊಗೊಂಡು ಮಾರ್ಕ್ ಮಾಡ್ಕೋಬೇಕಾಗುತ್ತೆ. ನೋಡಿ, ನಾನು ತೋರಿಸ್ತಾ ಅಲ್ಲಿ 4 ಇಂಚ್ ತೊಗೊಂಡಿದ್ದೀನಿ, ಈ ಸೈಡು 3.5 ಇಂಚ್ ತೊಗೊಂಡಿದ್ದೀನಿ. ನಾವು ಬಸ್ ಡಾಟ್ 4 ಇಂಚಿಗೆಲ್ಲ ತೊಗೊಂಡಿದ್ದು, ಅಲ್ಲಿ 4 ಇಂಚ್ ತೊಗೊಂಡು ಕೆಳಗಡೆ ಒಂದು ಹಾಫ್ ಇಂಚ್ ಬಿಟ್ಟು ಡ್ರಾ ಮಾಡ್ಕೋಬೇಕಾಗುತ್ತೆ. ಅಲ್ಲೊಂದು ನಾವು ಲೈನ್ ಹಾಕ್ಕೊಬಿಟ್ರೆ ನಮ್ಗೆ ಈಸಿಯಾಗಿ ನಾವು ಡ್ರಾ ಮಾಡ್ಕೋಬೋದು. ನೋಡಿ, ಆ ಥರ ಡ್ರಾ ಮಾಡ್ಕೋಬೋದು. ನೋಡಿ, ನೋಡಿಸ್ತಾ ಇದ್ದೀನಿ. ಆ ಥರ ಮಾರ್ಕ್ ಮಾಡ್ಕೊಳ್ಳಿ.
ಕ್ರಾಸ್ ಬೆಲ್ಟ್ ಇದು ಆ ಥರ ಕಟ್ ಮಾಡ್ಕೋಬೋದು. ಈಗ ಸ್ಲೀವ್ಗೆ ಯಾವ ಥರ ನಾವು ಹಾಕ್ಕೊತೀವಿ ಆ ಥರ ಹಾಕ್ಕೊಂಡು ನೋಡಿ, ನಾನು ತೋರಿಸ್ತಾ ಇದ್ದೀನಿ, ಆ ಥರ ಹಾಕ್ಕೋಬೇಕು. ಹಾಕ್ಕೊಂಡು ಅವ್ರದ್ದು ಲೆಂತ್ ಎಷ್ಟು ಬೇಕೋ ಅವ್ರನ್ನ ಕೇಳಿಕೊಂಡು ನಾವು ತೊಗೋಬೇಕಾಗುತ್ತೆ. ಅವರು ಸ್ವಲ್ಪ ಲೆಂತ್ ಸ್ವಲ್ಪ ಜಾಸ್ತಿ ಇಡಿ ಅಂದರು, ನಾನು ಒಂದು 10 ಇಡ್ತಾಯಿದ್ದೀನಿ ಫುಲ್ ಲೆಂತ್ ಅನ್ನೋದು. ಈಗ ಮೇಲೆ 1 ಇಂಚು ತೊಗೋಬೇಕು. ನಾವೇನಾದರೂ ಅಲ್ಲಿ ಅಂದರೆ ಸ್ಟಿಚ್ ಮಾಡುವಾಗ ಇದರಲ್ಲಿ ಲೇಸು ಏನಾದರೂ ಕೊಟ್ಕೊತೀವಲ್ಲ, ಅದಕ್ಕೆ ಅಲ್ಲೊಂದು ಹಾಫ್ 1 ಇಂಚ್ ಅನ್ನೋದು ಬಿಟ್ಟೇ ಬಿಡ್ತೀವಿ. ಈಗ ವಿಡ್ತ್ ಎಷ್ಟು ಬೇಕು ನಮಗೆ ಅದನ್ನು ನೋಡ್ಕೊತಾ ಇದ್ದೀನಿ ನೋಡಿ. ಆ ಥರ ಬ್ಯಾಕ್ ಪೀಸ್ ಇರುತ್ತಲ್ವ, ಅದನ್ನೇ ತೊಗೊಂಡು ನಾವು ವಿಡ್ತನ್ನು ತೊಗೋಬೇಕಾಗುತ್ತೆ. ಅವ್ರಿಗೆ ಎಷ್ಟು ಬರುತ್ತೆ ಅದನ್ನ ನೋಡಿಕೊಂಡು ನಾವು ತೊಗೋಬೇಕು. ನೋಡಿ, ಆ ಥರ ಮಾರ್ಕ್ ಮಾಡ್ಕೊಂಡು ಎಲ್ಲ ಸ್ಕೇಲಲ್ಲಿ ಡ್ರಾ ಮಾಡ್ಕೊಳ್ಳಿ. ಅಲ್ಲಿ 3.5 ಇಂಚ್ ತೊಗೊಂಡಿದ್ದೀನಿ ಮಿಡ್ಲಲ್ಲಿ. ಈಗ 2 ಇಂಚು, 1.5 ಇಂಚು, 2 ಇಂಚ್ ತೊಗೋಬೋದು ಫ್ರೆಂಡ್ಸ್. ನೋಡಿ, ಈಗ ಆ ಥರ ತೊಗೋಬೇಕಾಗುತ್ತೆ. ಅದು ಸ್ಲೀವ್ ರೌಂಡ್ ಇರುತ್ತಲ್ವ, ಅದನ್ನು ನೋಡಿಕೊಂಡು ನಾವು ಅದರಲ್ಲಿ ಒಂದು ಹಾಫ್ ಇಂಚು ಮಾರ್ಕ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಆ ಥರ ಮಾರ್ಕ್ ಮಾಡಿಕೊಂಡು ಅಲ್ಲಿಗೆ ಕ್ರಾಸನ್ನು ತೆಗಿಬೇಕು. ನಾವು ಶೇಪನ್ನು ತಕ್ಕೋಬೇಕಾಗುತ್ತೆ. ಆ ಥರ ಶೇಪ್ ತೊಗೊಂಡು ಈಗ ಸ್ಲೀವ್ ರೌಂಡ್ ಅವ್ರಿಗೆ ನಾವು ಸ್ಟಿಚ್ ಮಾಡ್ತೀವಲ್ವ, ಅದು ನಾನು ಎಕ್ಸ್ಟ್ರಾ ಒಂದು 2.5 ಇಂಚ್ ತೊಗೊಂಡಿದ್ದೀನಿ. ಸ್ವಲ್ಪ ಲೂಸಾಗಿರಬೇಕು ಅಂತ ಹೇಳ್ತಾರಲ್ವ, ಅದಕ್ಕೆ ಸ್ವಲ್ಪ ಸ್ವಲ್ಪ ಪೀಸ್ ಅನ್ನೋದು ಬಿಟ್ಟಿದ್ದೀನಿ. ನೋಡಿ, ಕಟ್ ಮಾಡ್ಕೊತಾ ಇದ್ದೀನಿ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಆ ಥರ ಕಟ್ ಮಾಡ್ಕೊಂಡು ಹೋಗ್ಬೇಕಾಗುತ್ತೆ. ನೋಡಿ, ಆ ಥರ ಈಗ ಅಲ್ಲೊಂದು ಕಟ್ ಮಾಡ್ಕೊಳ್ಳಿ. Thank you friends.